ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣೇರಿ ಗ್ರಾಮದಲ್ಲಿ ಏಪ್ರಿಲ್ 24ರ ಗುರುವಾರ ರಾತ್ರಿ 8 ಗಂಟೆಗೆ ಶಿವಭಕ್ತ ಚಂಡಾಸುರ ಅಥವಾ ಹೇಮಾವತಿ ಪರಿಣಯ ಪೌರಾಣಿಕ ನಾಟಕ ನಡೆಯಲಿದೆ ಎಂದು ಶ್ರವಣೇರಿ ಕಲಾವಿದರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ನಿಂಗಪ್ಪ, ದೊರೆರಾಜ್, ಜೀವಣ್ಣ, ಶಶಿಕುಮಾರ್, ಇಂದ್ರೇಶ್, ಶಿವಲಿಂಗಣ್ಣ, ನಂಜುಂಡಪ್ಪ, ರಾಜು, ಪರಮೇಶ್, ಆನಂದ್, ಹರೀಶ್, ಪುಟ್ಟರಾಜು, ಹಡೇನಹಳ್ಳಿ ಸ್ವಾಮಿ, ಗಂಗಾಧರ ಸ್ವಾಮಿ ಮೊದಲಾದವರಿದ್ದರು. ಶ್ರವಣೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ ಮಂಜುನಾಥ್, ಉಪಾಧ್ಯಕ್ಷ ವಸಂತಕುಮಾರ್ ಸೇರಿದಂತೆ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಸದಸ್ಯರು, ಹಾಲಿ ಸದಸ್ಯರು ಸಹಕಾರ ನೀಡಿ ನಾಟಕ ನಡೆಯಲಿದೆ ಎಂದು ಇದೇ ವೇಳೆ ತಿಳಿಸಿದ್ದಾರೆ. ನಾಟಕದಲ್ಲಿ ಯಾವೆಲ್ಲ ಗಣ್ಯರು ಭಾಗವಹಿಸುತ್ತಾರೆ ಎಂದು ಮಾಧ್ಯಮದ ಮೂಲಕ ಕಲಾವಿದರೇ ಹೇಳಿದ್ದಾರೆ. ನೀವೇ ಕೇಳಿ.
ಶ್ರವಣೇರಿ ಗ್ರಾಮದಲ್ಲಿ ನಾವು ಶ್ರೀ ವೀರಭದ್ರೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಶ್ರವಣೇರಿಯವರಾದ ನಾವು ದಿನಾಂಕ 24/4/2025ನೇ ಗುರುವಾರ 8 ಗಂಟೆಗೆ ಸರಿಯಾಗಿ ಶ್ರೀ ಶಿವಭಕ್ತ ಚಂಡಾಸುರ ಅಥವಾ ಹೇಮಾವತಿ ಪರಿಣಯ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದೀವಿ. ಈ ತಾಲೂಕಿನ ಎಲ್ಲ ಕಲಾಭಿಮಾನಿಗಳು ಹಾಗೂ ಕಲಾ ಪ್ರೇಕ್ಷಕರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಅಥವಾ ಕಲಾವಿದರಲ್ಲಿ ನಮ್ಮಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡ್ಕೋತಾ ಇದ್ದೀನಿ.
ಇದೇ ತಿಂಗಳು 24ನೇ ತಾರೀಕು ಶ್ರವಣೇರಿ ಗ್ರಾಮದಲ್ಲಿ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯ ಮಾಡ್ತಾ ಇದ್ದಾರೆ. ಸ್ಥಳೀಯ ಕಲಾವಿದರು ಹಾಗೂ ಶ್ರವಣೇರಿ ಕಲಾವಿದರು ಇಬ್ಬರು ಸೇರಿ ಪೌರಾಣಿಕ ಎಂಬ ಸುಂದರ ನಾಟಕವನ್ನು ಅಭಿನಯಿಸುತ್ತಿದ್ದಾರೆ. ಇದಕ್ಕೆ ಆಹ್ವಾನಿತರಾಗಿ ಉದ್ಘಾಟನೆಗೆ ಶ್ರೇಯಸ್ ಪಟೇಲ್ ಅವರು, ಲೋಕಸಭಾ ಸದಸ್ಯರು, ಹಾಗೂ ಅಧ್ಯಕ್ಷತೆ ಶಿವಣ್ಣವರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗೌರವ ಅಧ್ಯಕ್ಷರಾಗಿ ಮಾಜಿ MLC Gopalaswamy ಅವರು ಹಾಗೂ ಈ ಕ್ಷೇತ್ರದ ಶಾಸಕರಾದ ಬಾಲಣ್ಣವರು, ಘನ ಉಪಸ್ಥಿತಿಯಲ್ಲಿ ಪುಟ್ಟೇಗೌಡರು, ರಾಮಚಂದ್ರಣ್ಣವರು ಹಾಗೂ ರವೀಶ್ ಗೌಡರು, RJ royal groups, Lalitha ರಾಘವರವರು, ಅಧ್ಯಕ್ಷರು ವಿದ್ಯುತ್ ಕಾರ್ಖಾನೆ, ವಿಜಯ್ ಕುಮಾರ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಎಂ ಶಂಕರ್ ಅವರು ಎಲ್ಲರೂ ಆಗಮಿಸುತ್ತಿದ್ದಾರೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರೋತ್ಸಾಹ ನೀಡಬೇಕಾಗಿ ಮನವಿ ಮಾಡಿಕೊಳ್ತಾ ಇದ್ದೀವಿ.